Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾಳೆ ಅಷ್ಟಮಿ ಇದೆ, ಕೃಷ್ಣ ಜನ್ಮಾಷ್ಟಮಿ ಕೂಡ ಇದೆ. 16ನೇ ತಾರೀಕು ಆಗಸ್ಟು. ಬನ್ನಿ, ಇವತ್ತಿನ ದಿವಸ ವರಾಹಿ ಅಮ್ಮನ ನಾವು ಯಾವ ರೀತಿಯಾಗಿ ಆರಾಧನೆಯನ್ನು ಮಾಡಬೇಕನ್ನೋದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಕೊಡ್ತೀನಿ. ನೋಡಿ, ನೀವು ಪೂಜೆ ಮಾಡಬೇಕು, ಉಪವಾಸ ಇರಬೇಕು, ಹವನ ಮಾಡಬೇಕು ಅನ್ನೋವಂಥದ್ದು ಏನೂ ಇರೋದಿಲ್ಲ. ಖಂಡಿತವಾಗ್ಲೂ ಅಷ್ಟಮಿ ದಿವಸ ವರಾಹಿ ಅಮ್ಮನನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ವರಾಹಿ ಅಮ್ಮನ ಒಂದು ಈ ಸರಳವಾಗಿರುವಂಥ ಒಂದು ಬೀಜಾಕ್ಷರಿಯ ಮಂತ್ರವನ್ನು ಹೇಳ್ಕೊಂಡ್ರೆ ಸಾಕಾಗುತ್ತೆ. ಈ ಒಂದು ಮಂತ್ರವನ್ನು ನಾವು ಯಾವ ಕೆಲಸಕ್ಕೋಸ್ಕರ ಹೇಳಬೇಕನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಇವತ್ತು ಶುಕ್ರವಾರ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಓಂ ಶಕ್ತಿ ದೇವಸ್ಥಾನದಲ್ಲಿ ಒಂದು ರೀತಿಯಾಗಿ ಅದೇನು ಗಂಜಿ ಮಡಿಕೆಗಳನ್ನ ತೆಗೆದುಕೊಂಡು ಬಂದಿದ್ದರು. ಅಲ್ಲಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ಗಳನ್ನ ಆಡಿದ್ರು ಅಂದರೆ ಎರಡು ಕಣ್ಣು ಸಾಲದು ಅಂತಲೇ ಹೇಳಬಹುದು. ನಾನು ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರನ್ನು ಮಾಡಿದ್ದೀನಿ. ಆದರೆ ಒಂದು ಮಾತ್ರ ಅಲ್ಲಿ ಕೊಟ್ಟಿದ್ದೆ ನಾನು ಫೋನಲ್ಲಿ ವೀಡಿಯೋ ಮಾಡಿಕೊಡಿ ಅಂತೇಳಿ. ಅವರು ಎಲ್ಲವನ್ನೂ ಮಾಡಿಲ್ಲ, ಬರೀ ಒಂದು ಡ್ಯಾನ್ಸನ್ನು ವೀಡಿಯೋನ ಮಾಡ್ಕೊಂಡಿದ್ದಾರೆ. ಅವ್ರ ಕೈಯಲ್ಲೇ ಫೋನನ್ನು ಕೊಟ್ಬಿಟ್ಟು ನಾನಲ್ಲಿ ಪೂಜೆಗೆ ಕೂತ್ಕೊಂಡಿದ್ದೆ. ನೋಡಿ, ಈ ರೀತಿಯಾಗಿ ತೆಗೆದಿದ್ದಾರೆ. ಸ್ವಲ್ಪ ಏನಾನ ವೀಡಿಯೋದಲ್ಲಿ ವ್ಯತ್ಯಾಸ ಇದ್ದರೆ ಕ್ಷಮೆ ಇರಲಿ. ಬನ್ನಿ, ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂಥೇಳಿ ಕೇಳ್ಕೊಳ್ತೀನಿ. ನೋಡಿ, ಅಷ್ಟಮಿ ದಿವಸ ನೀವೇನನ್ನು ಮಾಡಬೇಕು ಅನ್ನೋದನ್ನು ಸಹ ತಿಳಿಸ್ಕೊಡ್ತೀನಿ. ಯಾರಿಗೆಲ್ಲ ತುಂಬ ದಿನದಿಂದ ಮಕ್ಕಳಾಗಿಲ್ಲ ಅಂಥೇಳಿ ನೀವು ಮಕ್ಕಳ ಬಗ್ಗೆ ಮಕ್ಕಳು ಆಗಬೇಕು ಅಂಥೇಳಿ ವ್ರತಗಳನ್ನು ಪೂಜೆಗಳನ್ನು ಮಾಡ್ತಾಯಿದ್ರೆ ನೋಡಿ, 16ನೇ ತಾರೀಕು ಆಗಸ್ಟು ಕೃಷ್ಣ ಜನ್ಮಾಷ್ಟಮಿ ಕೂಡ ಇದೆ, ಅಷ್ಟಮಿ ಕೂಡ ಇದೆ. ವರಾಹಿ ಅಮ್ಮನಿಗೂ ಕೂಡ ಒಂದು ಪೂಜೆಯನ್ನು ಸಲ್ಲಿಸ್ಕೊಂಡು ಸರಳವಾಗಿರುವಂಥ ಮಂತ್ರವನ್ನು ಹೇಳ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಸಾಧ್ಯ ಆದರೆ ನೀವು ಕೃಷ್ಣನನ್ನು ಇಟ್ಟು ಅವತ್ತಿನ ದಿವಸ ಬಾಲಕೃಷ್ಣ ಆಗಿರ್ಬೋದು, ದೊಡ್ಡ ಕೃಷ್ಣನ ಒಂದು ವಿಗ್ರಹ ಇದ್ರೂ ಸಹ ಅದಕ್ಕೆ ಪೂಜೆಯನ್ನು ಸಲ್ಲಿಸ್ಕೊಂಡು ಸರಳವಾಗಿ ಒಂದು ಸಿಂಪಲ್ ಆಗಿರುವಂಥ ಒಂದು ನೈವೇದ್ಯವನ್ನು ಮಾಡ್ಕೊಳ್ಳಿ. ಏನು ನೈವೇದ್ಯಪ್ಪ ಅಂತಂದರೆ ಅದು ಸಿಹಿ ಅವಲಕ್ಕಿಯನ್ನು ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಸಿಹಿ ಅವಲಕ್ಕಿಗೆ ಸ್ವಲ್ಪ ಏಲಕ್ಕಿ ಮತ್ತು ಪಚ್ಚ ಕರ್ಪೂರವನ್ನು ಹಾಕ್ಕೊಳ್ಳಿ. ಕೃಷ್ಣನಿಗೆ ತುಂಬ ಅಂದರೆ ತುಂಬ ಇಷ್ಟವಾಗಿರುವಂಥ ಒಂದು ಅವಲಕ್ಕಿಯ ಪ್ರಸಾದ ಅಂತಲೇ ಹೇಳಬಹುದು. ಮತ್ತು ನೀವು ಕೃಷ್ಣನಿಗೆ ತುಳಸಿಯನ್ನು ಅರ್ಪಿಸೋದು ಯಾವುದೇ ಕಾರಣಕ್ಕೂ ಮರೆಯೋದಕ್ಕೆ ಹೋಗಬೇಡಿ. ತುಂಬ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಅಂತಂದರೆ ಒಂದು 5 ಜನ ಮಕ್ಕಳಿಗೆ ನೀವು ನವಿಲುಗರಿ ಕೊಡೋದ್ರಿಂದ ಕೂಡ ನಿಮಗೆ ಕೃಷ್ಣನ ಒಂದು ಅನುಗ್ರಹ ಅನ್ನುವಂಥದ್ದು ಆಗುತ್ತೆ. ಮತ್ತು ಯಾರೆಲ್ಲ ಇನ್ನೂ ಮಕ್ಕಳಾಗಿಲ್ಲ ಅಂಥೇಳಿ ಬೇಡ್ಕೊಳ್ತಾ ಇದ್ದೀರೋ ತುಂಬ ಅತಿ ಶೀಘ್ರವಾಗಿ ಬರೋ ವರ್ಷದಷ್ಟೊತ್ತಿಗೆ ನಿಮ್ಮ ಮನೆಯಲ್ಲಿ ಕೃಷ್ಣ ನಿಮ್ಮ ಮಡಿಲಿನಲ್ಲಿ ಆಟ ಆಡ್ತಾನೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ನಾನು ನಿಮ್ಗೆ ಹೇಳಿದ್ನಲ್ವ, ನರ್ತೆ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರು ಅಂದರೆ ಆ ತಮಟೆ ಆ ಸೌಂಡ್ಗೆ ನಾನಿಲ್ಲಿ ಮ್ಯೂಟನ್ನು ಮಾಡಿದ್ದೀನಿ. ಸ್ವಲ್ಪ ಮಾತ್ರ ನಾನು ಇಲ್ಲಿ ಸೌಂಡನ್ನು ಕೊಟ್ಟಿದ್ದೀನಿ. ನಾನು ಒಂದು 2 ನಿಮಿಷ ಇದನ್ನು ವೀಡಿಯೋನ ಮಾಡ್ಕೊಂಡಿದ್ದೀನಿ. ಎಲ್ಲನೂ ಹಾಕಿಲ್ಲ ನಾನು, ಸ್ವಲ್ಪ ಮಾತ್ರನೇ ಹಾಕಿದ್ದೀನಿ. ಯಾಕಂತಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಸಾಂಗ್ಗಳಂತೂ ಎಷ್ಟು ಚೆನ್ನಾಗಿ ಹಾಡ್ತಾಯಿದ್ರು ಅಂತಂದರೆ ಇನ್ನೂ ಕೂತ್ಕೊಳ್ಬೇಕು ಕೂತ್ಕೊಳ್ಬೇಕು ಅಂತೇಳಿ ಅನ್ನಿಸ್ತಾ ಇತ್ತು. ನೋಡಿ, ನಾನು ಶುಕ್ರವಾರ ಮನೆಯಲ್ಲಿ ನಿಮಗೆ ಈ ರೀತಿಯಾಗಿ ಸರಳವಾಗಿ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ತಾವರೆ ಹೂವೆಲ್ಲ ಮನೆಯಲ್ಲಿ ತುಂಬಾ ಇತ್ತು. ಹೂವಿನ ರೇಟ್ ಏನಿದೆ ಅಂತೇಳಿ ನಿಮಗೂ ಸಹ ಗೊತ್ತಿರೋದೆ. ಹಾಗಾಗಿ ಅದೇ ಹೂಗಳನ್ನು ಹಾಕಿ ನಾನು ಮೊನ್ನೆ ಕೂಡ ಸೇಮ್ ಇದೇ ರೀತಿಯಲ್ಲಿ ಪೂಜೆಯನ್ನು ಮಾಡ್ಕೊಂಡಿದ್ದೆ.
ಮತ್ತು ಇವಾಗಲೂ ಕೂಡ ತಾವರೆ ಹೂವು ಎಲ್ಲ ಹೂಗಳಿತ್ತು, ಹಾಗಾಗಿ ಈ ರೀತಿಯಾಗಿ ಅಲಂಕಾರವನ್ನು ಮಾಡ್ಕೊಂಡಿದ್ದೀನಿ ನೋಡಿ. ನೆಕ್ಸ್ಟ್ ನಿಮಗೆ ತಮಟೆ ಮತ್ತು ಅವ್ರು ಹಾಡಿರುವಂಥ ಸಾಂಗ್ ಕೂಡ ಬರುತ್ತೆ, ನಾನು ಕ್ಲಿಪ್ಪಿಂಗಲ್ಲಿ ಆ್ಯಡ್ ಮಾಡ್ತೀನಿ, ಹಾಗೆ ನಾನು ಹೇಳ್ಕೊಂಡು ಹೋಗ್ತೀನಿ. ಖಂಡಿತವಾಗ್ಲೂ ಈ ಒಂದು ಕ್ಲಿಪ್ಪಿಂಗ್ ಅನ್ನುವಂಥದ್ದು ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್, ಶೇರ್, ಕಮೆಂಟನ್ನು ಮಾಡಿಕೊಂಡು ಎಲ್ಲರಿಗೂ ಆ ಓಂ ಶಕ್ತಿ ಅಮ್ಮ ಎಲ್ಲರನ್ನೂ ಕಾಯಲಿ ಅಂಥೇಳಿ ನಾನು ಆ ಭಗವತಿಯಲ್ಲಿ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವರಾಹಿ ಅಮ್ಮನಿಗೆ ಏನು ಇವತ್ತು ಶುಕ್ರವಾರ ಇದೆ ಮತ್ತು ಅಷ್ಟಮಿ ಕೂಡ ಇದೆ, ಹಾಗಾಗಿ ಇಲ್ಲಿ ತಾಯಿಗೆ ಮಡಲಕ್ಕಿಯನ್ನು ಸಹ ಅವರು ಇಟ್ಕೊಂಡಿದ್ರು, ಇಡ್ತಾಯಿದ್ರು. ಹಾಗೆ ನಾನೊಂದು ಕ್ಲಿಪ್ಪಿಂಗನ್ನು ಸಹ ತೆಗೆದುಕೊಂಡೆ. ನಾನು ಕೂಡ ತುಂಬ ಹೊತ್ತು ಒಂದು 2-3 ಅವರೇ ನಾನು ದೇವಸ್ಥಾನದಲ್ಲಿ ಟೈಮ್ ಸ್ಪೆಂಡನ್ನು ಮಾಡಿದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಅಲಂಕಾರ ಆಗಿತ್ತು. ಕಣ್ಣು ತುಂಬಿಸ್ಕೊಂಡು ಎಷ್ಟು ಹೊತ್ತಿದ್ರೂ ಕೂಡ ಅಷ್ಟು ಮನಸ್ಸಿಗೆ ಸಮಾಧಾನ ಅನ್ನುವಂಥದ್ದು ಆಯಿತು ಅನ್ನೋದನ್ನು ಹೇಳ್ಬೋದು. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು ನೋಡಿ. ಆ ಭಗವಂತ ಎಲ್ಲರಿಗೂ ಕೂಡ, ಯಾರೆಲ್ಲ ವೀಡಿಯೋ ನೋಡ್ತಾಯಿದ್ರು ಅವ್ರಿಗೆಲ್ಲ ಸುಖ, ಶಾಂತಿ, ನೆಮ್ಮದಿ, ಅವ್ರು ಏನೇ ಒಂದು ಕನಸುಗಳು ಇಟ್ಕೊಂಡಿದ್ರು ಕೂಡ ಅತಿ ಶೀಘ್ರವಾಗಿ ಈಡೇರಲಿ ಅಂಥೇಳಿ ಕೇಳ್ಕೊಳ್ತೀನಿ. ಅಷ್ಟಮಿ ದಿವಸ ವರಾಹಿ ಅಮ್ಮನ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಬನ್ನಿ ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಓಂ ಶ್ರೀ ಸ್ವಪ್ನಸೇನಾ ವರಾಹಮುಖಿ ವಾರಾಹಿ ನಮೋ ನಮಃ. ಓಂ ಶ್ರೀ ಸ್ವಪ್ನಸೇನಾ ವರಾಹಮುಖಿ ವಾರಾಹಿ ನಮೋ ನಮಃ. ಓಂ ಶ್ರೀ ಸ್ವಪ್ನಸೇನಾ ವರಾಹಮುಖಿ ವಾರಾಹಿ ನಮೋ ನಮಃ ಅನ್ನುವಂಥ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಅಷ್ಟಮಿ ದಿವಸ ಆಗಿರ್ಬೋದು, ಶುಕ್ರವಾರ ಆಗಿರಬಹುದು, ಈ ಒಂದು ಮಂತ್ರವನ್ನು ನೀವು ಕೇವಲ ಒಂದು 11 ಬಾರಿ ಜಪಿಸಿದರೆ ಸಾಕು. ಯಾರಿಗೆಲ್ಲ ಒಂದು ಮಕ್ಕಳಾಗಬೇಕು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಮಕ್ಕಳಿಗೆ ಸಂಬಂಧಪಟ್ಟಿರೋ ಹಾಗೆ ಏನಾನ ಅವ್ರಿಗೆ ಹೆಲ್ತ್ ಇಶ್ಯೂ ಇರಬಹುದು, ಮತ್ತು ಓದ್ತಾ ಇಲ್ಲ ಅನ್ನೋವಂಥದ್ದು ಇರ್ಬೋದು, ಏನೇ ಒಂದು ಇದ್ದರೂ ಕೂಡ ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ ನೀವು. ತಾಯಿಯ ಅನುಗ್ರಹದಿಂದ ನಿಮ್ಮ ಮಕ್ಕಳಿಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ ನೋಡಿ. ಈ ರೀತಿಯಾಗಿ ತಾಯಿಗೆ ಮಡಲಕ್ಕಿಯನ್ನು ಇಟ್ಟಿದ್ರು. ನಿಮ್ಮ ಮಕ್ಕಳು ತುಂಬ ಅಂದರೆ ತುಂಬ ಚೆನ್ನಾಗಿ ಓದೋದಾಗಿರ್ಬೋದು. ಯಾರಿಗೆಲ್ಲ ತುಂಬ ದಿನದಿಂದ ಮಕ್ಕಳು ಬೇಕು ಅಂತೇಳಿ ಅಪೇಕ್ಷೆಯಲ್ಲಿದ್ದರು ಅವ್ರು ಖಂಡಿತವಾಗ್ಲೂ ವರಾಹಿ ಅಮ್ಮ ಮತ್ತು ಶ್ರೀಕೃಷ್ಣ ನಿಮಗೆ ಎಲ್ಲ ಒಳ್ಳೆಯದನ್ನು ಮಾಡ್ತಾನೆ. ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಬಾಲಕೃಷ್ಣನ ವಿಗ್ರಹ ಇದ್ದರೆ ಅದಕ್ಕೂ ಸಹ ಪೂಜೆಯನ್ನು ಮಾಡ್ಕೊಳ್ಳಿ. ಇಲ್ಲ ಕೃಷ್ಣ ಟೆಂಪಲ್ಗೂ ಈ ರೀತಿಯಾಗಿ ಹೋಗಿ ನೀವು, ಇಲ್ಲ ಅಂತಂದರೆ ನೀವು ಮನೆಯಲ್ಲೇ ಶ್ರೀಕೃಷ್ಣನನ್ನು ಜಪವನ್ನು ಮಾಡಿ ಹೋಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋವಂಥವ್ರು ಮತ್ತು ಅವತ್ತಿನ ದಿವಸ ನೀವು ನೈವೇದ್ಯಕ್ಕೆ ಸಿಹಿ ಸಿಹಿ ಅವಲಕ್ಕಿಯನ್ನು ಇಟ್ಟು ಅದನ್ನು ಸಹ ನೀವು ಪ್ರಸಾದ ರೀತಿಯಲ್ಲಿ ತೆಗೆದುಕೊಳ್ಳಿ. ಅದಕ್ಕೆ ಪಚ್ಚ ಕರ್ಪೂರವನ್ನು ಹಾಕೋದನ್ನು ಮರೆಯೋದಕ್ಕೆ ಹೋಗಬೇಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ಮನೆಯಲ್ಲಿ ಪುಟ್ಟ ಪುಟ್ಟ ಬಾಲಕೃಷ್ಣ ಇದ್ದಾರೋ ಖಂಡಿತವಾಗ್ಲೂ ಅವ್ರಿಗೆಲ್ಲ ಶ್ರೀಕೃಷ್ಣ ಅವರ ಆಶೀರ್ವಾದ ಅನ್ನುವಂಥದ್ದು ಸಿಗಲಿ, ವರಾಹಿ ಅಮ್ಮನ ಆಶೀರ್ವಾದ ಕೂಡ ನಿಮಗೆಲ್ಲರಿಗೂ ಸಿಗಲಿ ಅಂಥೇಳಿ ನಾನು ಕೇಳ್ಕೊಳ್ತೀನಿ. ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳೋದನ್ನು ಯಾವುದೇ ಕಾರಣಕ್ಕೂ ಮರೆಯೋದಕ್ಕೆ ಹೋಗಬೇಡಿ. ನಿಮಗೆ ಯಶಸ್ಸು ಅನ್ನುವಂಥದ್ದು ನಿಮ್ಮ ಬೆನ್ನಿಂದೇನೇ ಇರಲಿ ಅಂಥೇಳಿ ನಾನು ಆ ತಾಯಿನ ಕೇಳ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್.